ಪ್ರಾಚೀನ ಚೀನಾದಲ್ಲಿ ನಡೆದ ಒಂದು ಪ್ರಸಿದ್ಧ ಘಟನೆ ಇದು. ಅಲ್ಲಿ ಒಬ್ಬ ವ್ಯಕ್ತಿ ಸನ್ಯಾಸಿಯಾಗೋಕೆ ಬಯಸ್ತಿದ್ದ. ಒಂದು ದಿನ ಅವನು ಒಬ್ಬ ಪ್ರಸಿದ್ಧ ಗುರುವಿನ ಹತ್ತಿರ ಹೋದ ಮತ್ತು ಸನ್ಯಾಸಿಯಾಗುವ ತನ್ನ ಆಸೆಯನ್ನ ಗುರುವಿನಲ್ಲಿ ಹೇಳಿಕೊಂಡ. ಆಗ ಗುರು ಕೇಳ್ತಾರೆ, ನೀನು ನಿಜವಾಗಿಯೂ ಸನ್ಯಾಸಿಯಾಗೋಕೆ ಬಯಸ್ತೀಯಾ ಅಥವಾ ಸನ್ಯಾಸಿಯಂತೆ ಕಾಣೋಕೆ ಮಾತ್ರ ಬಯಸ್ತೀಯಾ? ಆಗ ಆ ವ್ಯಕ್ತಿ ಉತ್ತರಿಸ್ತಾನೆ, ನಾನು ಸನ್ಯಾಸಿಯಾಗೋಕೆ ಬಂದಿದ್ದೀನಿ, ಬರೀ ತೋರಿಸಿಕೊಳ್ಳೋಕೆ ಅಲ್ಲ. ಗುರುವು ಸ್ವಲ್ಪ ಮೌನವಾಗಿ ನಿಂತು ನಿಧಾನವಾಗಿ ಹೇಳಿದ್ರು, ಸರಿ, ಇದು ನಮ್ಮ ಕೊನೆಯ ಭೇಟಿ. ಇನ್ಮುಂದೆ ನನ್ನ ಹತ್ತಿರ ಬರಬೇಡ. ನಿನಗೆ ಅಗತ್ಯವಿದ್ದಾಗ ನಾನೇ ನಿನ್ನ ಹತ್ತಿರ ಬರ್ತೀನಿ. ಈ ಆಶ್ರಮದಲ್ಲಿ ಇಪ್ಪತ್ತೈದು ಜನ ಸನ್ಯಾಸಿಗಳಿದ್ದಾರೆ. ಅವರೆಲ್ಲರಿಗಾಗಿ ನೀನು ಅಕ್ಕಿ ಕುಟ್ಟೋ ಕೆಲಸ ಮಾಡಬೇಕು. ಹೀಗೆ ಹೇಳಿದ ನಂತರ ಆ ವ್ಯಕ್ತಿ ಆಶ್ರಮದ ಹಿಂದಿನ ಒಂದು ಸಣ್ಣ ಕೋಣೆಯಲ್ಲಿ ಅಕ್ಕಿ ಕುಟ್ಟೋ ಕೆಲಸ ಶುರು ಮಾಡ್ದ. ಬೆಳಿಗ್ಗೆಯಿಂದ ರಾತ್ರಿ ತನಕ ಅವನ ಕೈಗಳಿಂದ ಅಕ್ಕಿ ಕುಟ್ಟುವ ಧ್ವನಿ ಮಾತ್ರ ಕೇಳಿಸ್ತಿತ್ತು. ರಾತ್ರಿ ಸುಸ್ತಾದಾಗ ಮಲಗುತ್ತಿದ್ದ. ಹೀಗೆ ಹನ್ನೆರಡು ವರ್ಷಗಳು ಕಳೆಯಿತು. ಆ ಅವಧಿಯಲ್ಲಿ ಅವನು ಯಾವತ್ತೂ ಗುರುವಿನ ಹತ್ತಿರ ಹೋಗಲೇ ಇಲ್ಲ. ಯಾಕೆಂದ್ರೆ ಗುರುಗಳು ಹೇಳಿದ್ರು, ಅಗತ್ಯವಿದ್ದಾಗ ನಾನೇ ಬರ್ತೀನಿ. ಆ ಮಾತು ಅವನಿಗೆ ಇನ್ನೂ ನೆನಪಿತ್ತು. ಮೊದಲ ಕೆಲವು ವರ್ಷಗಳಲ್ಲಿ ಅವನ ಮನಸ್ಸಿನಲ್ಲಿ ಅನೇಕ ಯೋಚನೆಗಳು ಓಡಾಡುತ್ತಿದ್ದವು. ಆದರೆ ಪ್ರತಿದಿನದ ಅಕ್ಕಿ ಕುಟ್ಟುವ ಶಬ್ದದ ನಡುವೆ ಆ ಯೋಚನೆಗಳು ನಿಧಾನವಾಗಿ ಮಾಯವಾಗತೊಡಗಿದವು. ಹನ್ನೆರಡು ವರ್ಷಗಳು ಕಳೆದ ನಂತರ ಗುರುವು ಒಂದು ದಿನ ಆಶ್ರಮದ ಎಲ್ಲಾ ಸನ್ಯಾಸಿಗಳನ್ನು ಕರೆಸ್ಕೊಂಡ್ರು. ಗುರುವು ನಿಧಾನವಾಗಿ ಹೇಳಿದ್ರು, ನಾನು ಹೋಗೋ ಸಮಯ ಹತ್ತಿರ ಬಂದಿದೆ. ನನ್ನ ನಂತರ ಈ ಆಶ್ರಮವನ್ನು ಯಾರು ನಡೆಸಬೇಕು ಎಂಬುದನ್ನು ನಾನು ಇಂದು ತೀರ್ಮಾನಿಸ್ತೀನಿ. ಇಂದು ರಾತ್ರಿ ಯಾರಿಗೆ ಸತ್ಯದ ಅನುಭವ ಆಗಿದೆ, ಯಾರ ಮನಸ್ಸು ಧರ್ಮದ ಬೆಳಕಿನಿಂದ ತುಂಬಿದೆ, ಅವರು ನನ್ನ ಕೋಣೆಯ ಗೋಡೆ ಮೇಲೆ ನಾಲ್ಕು ಸಾಲು ಬರೆಯಿರಿ. ಆ ಸಾಲುಗಳಲ್ಲಿ ಅವರ ಜೀವನದ ಸತ್ಯವಿರಬೇಕು. ಅವು ಅವರ ಸ್ವಂತ ಅನುಭವದಿಂದ ಬಂದಿರಬೇಕು. ಈ ಮಾತು ಕೇಳಿ ಆಶ್ರಮದ ಎಲ್ಲಾ ಸನ್ಯಾಸಿಗಳು ನಿಶ್ಶಬ್ದರಾದ್ರು. ಅವರಿಗೆ ಗೊತ್ತಿತ್ತು, ಗುರುಗಳ ಮುಂದೆ ಸುಳ್ಳು ಹೇಳೋದು ಸುಲಭ ಇರ್ಲಿಲ್ಲ. ಆ ಶಿಷ್ಯರಲ್ಲೊಬ್ಬ ಅತ್ಯಂತ ಬುದ್ಧಿವಂತ, ಶಾಸ್ತ್ರಗಳಲ್ಲಿ ಪಂಡಿತ. ಅವರು ರಾತ್ರಿ ಧೈರ್ಯ ಮಾಡಿ ಗುರುಗಳ ಕೋಣೆಯ ಗೋಡೆ ಮೇಲೆ ನಾಲ್ಕು ಸಾಲು ಬರೆದ. ಮನಸ್ಸು ಕನ್ನಡಿ ಇದ್ದ ಹಾಗೆ, ಅದರ ಮೇಲೆ ಧೂಳು ಸೇರುತ್ತದೆ. ಧೂಳನ್ನು ಸ್ವಚ್ಛ ಮಾಡಿದರೆ ಸತ್ಯದ ಅನುಭವ ಆಗುತ್ತದೆ. ಬೆಳಿಗ್ಗೆ ಆಶ್ರಮದವರು ಆ ಬರಹ ನೋಡಿದ್ರು. ಕೆಲವರು ಪ್ರಶಂಸಿಸಿದರು, ಕೆಲವರು ಆಶ್ಚರ್ಯಪಟ್ಟರು, ಕೆಲವರು ಅದು ತುಂಬಾ ಆಳವಾದ ಮಾತುಗಳೆಂದು ಹೇಳಿದ್ರು. ಬೆಳಿಗ್ಗೆ ಗುರುವು ಆ ಬರಹವನ್ನು ನೋಡಿ ಗಂಭೀರವಾಗಿ ನಿಂತರು. ಹಠಾತ್ ಅವರು ಕೂಗಿದ್ರು, ಈ ದಡ್ಡ ಯಾರು ನನ್ನ ತಲೆ ಕೆಡಿಸಿದ್ದಾನೆ, ಅವನನ್ನ ಹಿಡಿದು ನನ್ನ ಹತ್ತಿರ ತನ್ನಿ ಅಂತ ಕಿರುಚಿದ್ರು. ಆ ಪಂಡಿತ ಸನ್ಯಾಸಿ ಈಗಾಗಲೇ ಆಶ್ರಮದ ಹೊರಗೆ ಓಡಿ ಹೋಗಿದ್ದ. ಅವನಿಗೆ ಗೊತ್ತಿತ್ತು, ಆ ಸಾಲುಗಳು ಅವನ ಸ್ವಂತದ್ದಲ್ಲ, ಅವು ಒಂದು ಧಾರ್ಮಿಕ ಗ್ರಂಥದಿಂದ ಆ ಸಾಲುಗಳನ್ನ ಕದ್ದಿದ್ದ. ಅವನು ಹೋಗುವ ಮೊದಲು ತನ್ನ ಗೆಳೆಯರಿಗೆ ಹೇಳಿದ್ದ, ಗುರುಗಳು ಕೋಪಗೊಂಡರೆ ನನ್ನ ವಿಳಾಸ ಹೇಳಬೇಡಿ, ಒಳ್ಳೆಯ ಮಾತು ಹೇಳಿದ್ದರೆ ಮಾತ್ರ ನನಗೆ ಸುದ್ದಿ ಕೊಡಿ.
ಆಶ್ರಮದವರೆಲ್ಲ ಚರ್ಚೆ ಮಾಡತೊಡಗಿದ್ರು. ಎಷ್ಟು ಸುಂದರವಾದ ಸಾಲುಗಳು, ಇದರಲ್ಲಿ ತಪ್ಪೇನಿದೆ? ಕೆಲವರು ಹೇಳಿದ್ರು, ಮಾತು ಸರಿಯಾಗಿದೆ, ಆದರೆ ಗುರುಗಳು ಸ್ವಲ್ಪ ಸಿಟ್ಟಾಗಿದ್ದಾರೆ.
ಆಶ್ರಮದವರೆಲ್ಲ ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಅಲ್ಲಿ ನಾಲ್ಕು ಜನ ಸನ್ಯಾಸಿಗಳು ಅಕ್ಕಿ ಕುಟ್ಟುವನ ಹತ್ತಿರ ಹೋದರು. ಅವನು ಹನ್ನೆರಡು ವರ್ಷಗಳಿಂದ ಆಶ್ರಮದ ಹಿಂಭಾಗದಲ್ಲಿ ಮೌನವಾಗಿ ಅಕ್ಕಿ ಕುಟ್ಟುತ್ತಿದ್ದ. ಅವರು ಅವನ ಹತ್ತಿರ ಹೋಗಿ ಆ ಪಂಡಿತನ ಬರಹದ ಬಗ್ಗೆ ಮಾತನಾಡಲು ಶುರುಮಾಡಿದ್ರು.
ಅವನು ಅವರ ಮಾತು ಕೇಳಿ ನಿಧಾನವಾಗಿ ನಕ್ಕಿದ. ಒಬ್ಬ ಸನ್ಯಾಸಿ ಕೇಳಿದ, ಯಾಕೆ ನಗ್ತಾ ಇದ್ದೀಯಾ? ಏನಾಯಿತು?
ಅವನು ಶಾಂತವಾಗಿ ಉತ್ತರಿಸಿದ, ಗುರುಗಳ ಮಾತೇ ಸತ್ಯ. ಆ ಪಂಡಿತ ತಪ್ಪಾಗಿ ಅರ್ಥ ಮಾಡಿಕೊಂಡು ಆ ವಾಕ್ಯಗಳನ್ನು ಬರೆದಿದ್ದಾನೆ. ಎಲ್ಲರೂ ಆಶ್ಚರ್ಯಪಟ್ರು. ಏನಿದು, ನೀನು ಹನ್ನೆರಡು ವರ್ಷಗಳಿಂದ ಬರೀ ಅಕ್ಕಿ ಕುಟ್ತಾ ಇದ್ದೀಯಾ, ಮತ್ತೆ ನಾವು ಶಾಸ್ತ್ರ ಓದ್ತಾ ಇದ್ದೀವಿ, ನಿನಗೆ ಸರಿ ತಪ್ಪು ಯಾವುದು ಅಂತ ಹೇಗೆ ಗೊತ್ತಾಗುತ್ತೆ? ಒಬ್ಬ ಕೇಳಿದ, ಹಾಗಾದ್ರೆ ನೀನು ಇದಕ್ಕಿಂತ ಉತ್ತಮವಾದ ಮಾತು ಬರೆಯಬಲ್ಲೆಯಾ? ಅವನು ಶಾಂತವಾಗಿ ಉತ್ತರಿಸಿದ, ಹನ್ನೆರಡು ವರ್ಷ ಅಕ್ಕಿ ಕುಟ್ಟುತ್ತಾ ಕುಟ್ಟುತ್ತಾ ಬರೆಯೋದನ್ನೇ ಮರೆತು ಬಿಟ್ಟಿದ್ದೀನಿ. ಆದರೆ ಯಾರಾದರೂ ಬರೆದರೆ ಹೇಳಬಲ್ಲೆ. ಆದರೆ ಒಂದು ವಿಷಯ ನೆನಪಿಡಿ, ನನಗೆ ಉತ್ತರಾಧಿಕಾರಿ ಆಗೋ ಆಸೆ ಇಲ್ಲ. ಈ ಬರಹದಲ್ಲಿ ನನ್ನ ಹೆಸರು ಬೇಡ. ನಾನು ಹೇಳುತ್ತೇನೆ, ನೀವು ಬರೆಯಿರಿ. ಅವರು ಒಪ್ಪಿದರು ಮತ್ತು ಆತನ ಮಾತನ್ನು ಗೋಡೆ ಮೇಲೆ ಬರೆದರು.
ಯಾವ ಕನ್ನಡಿ, ಯಾವ ಧೂಳು? ಕನ್ನಡಿಯೂ ಇಲ್ಲ, ಧೂಳು ಇಲ್ಲ. ಇದನ್ನ ಅರಿತವನಿಗೆ ಸತ್ಯದ ಅನುಭವವಾಗುತ್ತದೆ.
ಮಧ್ಯರಾತ್ರಿ ಮೌನದಲ್ಲಿ ಇಡೀ ಆಶ್ರಮ ಮಲಗಿತ್ತು. ಚಂದ್ರನ ಬೆಳಕಿನಲ್ಲಿ ಆಶ್ರಮದ ಗೋಡೆಗಳು ಹೊಳೀತಾ ಇತ್ತು. ಆ ಸಮಯದಲ್ಲಿ ಗುರುಗಳು ನಿಧಾನವಾಗಿ ಅಕ್ಕಿ ಕುಟ್ಟುವವನ ಕೋಣೆಯ ಕಡೆ ನಡೆದುಕೊಂಡು ಹೋದರು. ಅವನು ಅಲ್ಲಿ ಶಾಂತವಾಗಿ ಕುಳಿತಿದ್ದ ಮತ್ತು ಇನ್ನೂ ಅಕ್ಕಿ ಕುಟ್ಟುವ ಧ್ವನಿ ನಿಧಾನವಾಗಿ ಕೇಳಿಸ್ತಾ ಇತ್ತು. ಗುರುಗಳು ಒಳಗೆ ಬಂದು ನಿಧಾನವಾಗಿ ಹೇಳಿದ್ರು, ಮಗನೇ, ಈಗಲೇ ಇಲ್ಲಿಂದ ಹೋಗು, ಇಲ್ಲದಿದ್ದರೆ ನಿನ್ನನ್ನು ಇತರ ಸನ್ಯಾಸಿಗಳು ಸಾಯಿಸಿಬಿಡ್ತಾರೆ. ಅವನು ಬೆಚ್ಚಿಬಿದ್ದ, ಗುರುಗಳೇ, ನಾನು ತಪ್ಪೇನಾದ್ರೂ ಮಾಡಿದ್ದೇನಾ? ಗುರುಗಳು ನಗ್ತಾ ಹೇಳಿದ್ರು, ತಪ್ಪೇನು ಮಾಡಿಲ್ಲ ಕಂದ, ನಿನಗೆ ಜೀವನದ ಸತ್ಯದ ಅರಿವಾಗಿದೆ. ನೀನು ಈಗ ನನ್ನ ಉತ್ತರಾಧಿಕಾರಿ. ಗುರುಗಳು ಮುಂದುವರಿಸಿದ್ರು, ನೀನು ಸತ್ಯವನ್ನ ಕಂಡಿದ್ದೀಯ, ಆದ್ರೆ ಇಲ್ಲಿರುವ ಉಳಿದವರು ನಿನ್ನ ಸತ್ಯವನ್ನ ಸಹಿಸಲಾರರು. ಅವರು ಶಾಸ್ತ್ರಗಳನ್ನ ಓದುತ್ತಾ ಬದುಕುವವರು. ಆದರೆ ನೀನು ನಿನ್ನೊಳಗೆ ಸತ್ಯವನ್ನ ಕಂಡವನು. ಅವನು ಕಣ್ಣೀರಿನಿಂದ ಕಣ್ಣೆತ್ತಿ ನೋಡಿದ. ಗುರುಗಳು ನಿಧಾನವಾಗಿ ಅವರ ತಲೆಯ ಮೇಲೆ ಕೈಯಿಟ್ಟರು. ನಿನ್ನ ಕೆಲಸ ಮುಗಿದಿದೆ ಮಗನೇ, ಈಗ ನಿನ್ನ ಜೀವನವನ್ನ ಜಗತ್ತಿಗೆ ಬೆಳಕಾಗಿಸು. ಈಗೆಂದು ಗುರುಗಳು ಹೊರಟು ಹೋದರು. ಆ ರಾತ್ರಿ ಆಶ್ರಮದ ಹೊರಗಿನ ಗಾಳಿ ಸ್ವಲ್ಪ ಬೇರೆಯಾಗಿತ್ತು, ಶಾಂತ, ಶುದ್ಧ ಮತ್ತು ಪವಿತ್ರ. ಗುರುಗಳು ಹೊರಟು ಹೋದ ಮೇಲೆ ಆ ಶಿಷ್ಯನು ಕೆಲವು ಕ್ಷಣ ಅಲ್ಲಿ ನಿಶ್ಶಬ್ದವಾಗಿ ನಿಂತ. ಗಾಳಿಯಲ್ಲಿ ಗುರುಗಳ ಧ್ವನಿ ಇನ್ನೂ ಪ್ರತಿಧ್ವನಿಸುತ್ತಿತ್ತು. ನೀನು ನಿನ್ನೊಳಗಿನ ಸತ್ಯವನ್ನು ಕಂಡಿದ್ದೀಯ. ಅವನ ಹೃದಯದಲ್ಲಿ ಒಂದು ವಿಚಿತ್ರ ಶಾಂತಿ ತುಂಬಿತು. ಹನ್ನೆರಡು ವರ್ಷಗಳಿಂದ ಅಕ್ಕಿ ಕುಟ್ಟುವ ಶಬ್ದ ಕೇಳಿಸುತ್ತಿದ್ದ ಆ ಕೋಣೆ ಈಗ ಸಂಪೂರ್ಣ ನಿಶ್ಶಬ್ದವಾಗಿತ್ತು. ಅವನು ಹೊರಗೆ ಬಂದಾಗ ಆಕಾಶದಲ್ಲಿ ಚಂದ್ರನು ಮುಗುಳ್ನಗುತ್ತಿದ್ದ. ಗಾಳಿ ತಣ್ಣಗಿತ್ತು, ಮರಗಳ ಎಲೆಗಳು ಸದ್ದಿಲ್ಲದೆ ಅಲುಗಾಡುತ್ತಾ ಇದ್ದವು. ಆ ಕ್ಷಣದಲ್ಲಿ ಅವನು ಅರಿತುಕೊಂಡ, ಜೀವನದ ಸತ್ಯ ಎಂದರೆ ಅದನ್ನ ಹುಡುಕುತ್ತಾ ಹೋಗೋದು ಅಲ್ಲ, ಅದನ್ನ ನಾವೇ ಕಂಡುಕೊಳ್ಳೋದು, ಅದನ್ನ ನಾವೇ ಅನುಭವಿಸೋದು.
ಬೆಳಿಗ್ಗೆ ಇತರ ಸನ್ಯಾಸಿಗಳು ಎದ್ದಾಗ ಆ ಕೋಣೆ ಖಾಲಿ ಇತ್ತು. ಕೇವಲ ಅಕ್ಕಿ ಕುಟ್ಟುವ ಕಲ್ಲು ಮೌನವಾಗಿ ನಿಂತಿತ್ತು. ಆ ದಿನದಿಂದ ಆಶ್ರಮದ ಎಲ್ಲರೂ ಗುರುವಿನ ಮಾತಿನ ಅರ್ಥವನ್ನು ಅರ್ಥ ಮಾಡ್ಕೊಂಡ್ರು. ಹಲವರು ಪುಸ್ತಕಗಳಿಂದ ಸತ್ಯ ಹುಡುಕಲು ಪ್ರಯತ್ನ ಪಟ್ರು. ಆದರೆ ಇನ್ನೊಬ್ಬ ಮೌನದಿಂದ ಸತ್ಯವನ್ನು ಕಂಡನು. ಗುರುವಿನ ಆಶೀರ್ವಾದದಂತೆ ಅವನ ಜೀವನ ಇತರರಿಗೆ ಬೆಳಕಾಯಿತು. ಅವನ ಹೆಸರೂ ಮರೆತು ಹೋಯಿತು. ಆದರೆ ಅವನ ಬದುಕು ಎಲ್ಲರಿಗೊಂದು ಪಾಠವಾಯಿತು.
ಸತ್ಯವನ್ನು ಓದಿ ಅರಿಯುವುದಕ್ಕಿಂತ ಅದನ್ನು ಅನುಭವಿಸುವುದೇ ನಿಜವಾದ ಧರ್ಮ.